ಉರವನ್ನ ಬಗೆದು ಕರುಳನ್ನ ಸೊಗಿದು ರಕ್ತವನ್ನ ಘಟ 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 ಘಟನೆ ಕುಡಿಯುವಂತಹ ಸಂದರ್ಭದಲ್ಲಿ ಬನ್ನಿ ಬನ್ನಿ ಅಂತ ನಿಮ್ಮನ್ನ ಆಹ್ವಾನಿಸಿದ್ರು. ಒಬ್ಬ ಮಗನು ಭೀಮನನ್ನ ತಡೆಯುವುದಕ್ಕೆ ಬರಲಿಲ್ಲ. ಈಗ ಬಾರ, ಈಗ ಬಾರ, ಈಗ ಬಾರ, ಬರುದಿಲ್ಲ, ಬರುದಿಲ್ಲವ, ಬರುದಿಲ್ಲ ಅಂತ ಆದ್ರೆ ಬಿಡ್ತೇನೋ? ಇಲ್ಲವೇ ಇಲ್ಲ. ಹಿಡಿದಿರುವಂತಹ ಗದಾದಂಡದಿಂದ ಅಪ್ಪಳಿಸ್ತೇನೆ ನೆಲಕ್ಕೆ.
ಮರುದಜಾತನ ಕರ್ಕಶಲ ನುಡಿ ಗೋಕುಲೇಶಗೆ ನಾಟಿ ತಂಬಿನ ತೆರದಿ ಗುರು ಗುರಿಪ ಬಿಸು ಸುಯ್ದು ಉರೆಗತಿ ಜ್ವಲಿಪ ಜ್ವಾಲ ಮುಖಿಯಳ ಜಲ ಜಲಯ ತಾನತ್ತು ಗುರುಪತಿಯು ತಾನೈದ ತತಿಗಡ್ಡದಿ ಕೌರವನ ತನ್ನೆಯ ತುಡುಗು ಗತಿಯನ್ನು ಎಳೆದ ಡೋನೆ ತತಿಗಡ್ಡದಿ ತೋರಿ ಮರೆಯರಿ ನಿಮ್ಮ ಬಲವ ತೈತ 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 ಕೇಳಯ್ಯ ಕುರುಕುಲಾಧೀಶ ಸಂತಸದಿ ಕೇಳಯ್ಯ ಕುರುಕುಲಾಧೀಶ ಸಂತಸದಿ ಮೂರ್ಲೋಕಗಳು ನಿನಗೆಣೆಗಾಣೆ ಛಲವೇ.
ಮುಗಿಸೇ ಬಿಡ್ತೇನೆ ಇವನನ್ನ.
ಭೀಮಸೇನ,
ಏ ಬಿಡ, ಒಂದು ಕೈ ನೋಡ್ತೇನೆ, ಹೊಟ್ಟೆ ಹೊಟ್ಟೆ ಹೊಡೆದು ಬಿಡ್ತೇನೆ.
ಪಾಪಿ.
ಸುಯೋಧನ, ಭೀಮಸೇನ, ಒಂದು ಕ್ಷಣ ಸ್ವಲ್ಪ ಸಮಾಧಾನ.
ಹಾ
ಯಾಕೆ?
ಯಾಕೆ ಸುಯೋಧನ ಹೇಳ್ತಾ ಇದ್ದಾನೆ, ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ.
ಹಾ,
ಹಾ,
ಸುಯೋಧನ, ಎಲ್ಲರನ್ನೂ ನೀನು ಗೆಲ್ಲುವಂತಹ ಮಹಾಪರಾಕ್ರಮಿ ಹೌದು.
ಏನು ಏನು ಅನುಮಾನ ಇಲ್ಲ.
ಅಷ್ಟೇ ಏನು, ಮೂರು ಲೋಕದಲ್ಲಿ ನಿನಗೆಣೆಗಾಣೆ ಅಂತಹ ಸಾಹಸಿ ಹೌದು ನೀನು.
ಏನ್ <laughs>
ಆದರೆ
ಯುಧಿಷ್ಠಿರ,
ಸುಯೋಧನ,
ಮೂರು ಲೋಕವನ್ನೇ ಮೆಟ್ಟಿಸಿದ ಈ ಜಗಮಲ್ಲ ಸುಯೋಧನನನ್ನ ನೀನೋ ನಿನ್ನಂತವರು ಹೊಗಳಿ ದೊಡ್ಡ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಆದ್ರೆ
ನೀರೊಳಿರ್ದು ಬೆಮರ್ದ ಉರಗ ಪತಾಕಂ, ನೀರಿನಲ್ಲಿ ಕುಳಿತ ಕಾಲ ಈ ಭೀಮನ ಕೆಡನುಡಿಯನ್ನು ಕೇಳಿ ಸಿಡಿದು ಕೊಡುಗಿ ತಡಿಗೆ ಬಂದಿದ್ದೇನೆ. ಈ ಕಾಲದಲ್ಲಿ ನಿಮ್ಮ 5 ಮಂದಿಯನ್ನು ಏಕಕಾಲದಲ್ಲಿ ತೊಡಕುತ್ತೇನೆ.
ಆ ನಿನಗಿದ್ದದ್ದು ಹೌದು, ಆದ್ರೆ ಒಂದು ಧರ್ಮ ಅಂತ ಇರ್ತದೆ.
ಅನಿಯೋಗ್ಯತೆ ಇದ್ರೆ ಹಾ, ಏನು ಧರ್ಮ?
ಕೂಟ ಯುದ್ಧ ಅಲ್ವಲ್ಲ, ದ್ವಂದ್ವ ಯುದ್ಧ ಆಗಬೇಕೀಗ.
ಹಾ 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 ಹಾ
ಆದ್ದರಿಂದ ನಮ್ಮ ಐವರಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ನೀನು ಆಯ್ಕೆ ಮಾಡಿಕೊಂಡು ಅವರನ್ನ ಸೋಲಿಸಿದೆ ಅಂತ ಆದ್ರೆ ಮೊದಲಿನ ಹಾಗೆ ನಿನ್ನನ್ನು ಒಪ್ಪಿಕೊಂಡು ಉಳಿದವರು ನಾವು ನಿನ್ನ ಸೇವೆಯನ್ನು ಮಾಡಿಕೊಂಡಿರ್ತೇವೆ.
ಹಾ ಹಾ ಹಾ. ಯುಧಿಷ್ಠಿರ,
ಸುಯೋಧನ,
ಹಳೇ ವಿಷಯ ಹೊಸ ಶಬ್ದ ಅಷ್ಟೇ ಇರ್ಲಿ. ಈ ನಿಮ್ಮ 5 ಮಂದಿಯಲ್ಲಿ ಯಾರಾದರೂ ಒಬ್ಬನ ನಾನು ಆಯ್ಕೆ ಮಾಡಬೇಕು.
ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ನನಗೆ.
ನನ್ನ ದೃಷ್ಟಿಯಿಂದ ನೀವು 5 ಮಂದಿ ಒಟ್ಟಾಗಿ ಬಂದ್ರು ನನ್ನ ಲೆಕ್ಕಕ್ಕೆ ಒಬ್ಬರಾಗ್ಲಿಕ್ಕಿಲ್ಲ ಎನ್ನುವಾಗ ಮತ್ತೆ 5 ಮಂದಿಯಲ್ಲಿ ಯಾವಾತನೊಬ್ಬನನ್ನ ಆಯ್ಕೆ ಮಾಡಿಕೊಳ್ಳಲಿ ಎನ್ನುವುದೇ ನನಗೆ ಸಂದೇಹ.
ಹೌದಾ?
ಹೌದೌದೌದೌದೌದು. ಹಾಗೆ ಅಂತ ನೀನು ಘೋಷಿಸುತ್ತಾ ಇದ್ದಿ, ಇದು ಕೂಟ ಯುದ್ಧ ಅಲ್ಲ, ದ್ವಂದ್ವ ಯುದ್ಧ ಎನ್ನುವುದಾಗಿ.
ಹೌದು. ಅಲ್ಲ, ಹೌದು.
ಅಂದ್ರೆ ದ್ವಂದ್ವ ಯುದ್ಧ ಅಂದ್ರೆ ಒಬ್ಬ ಇನ್ನೊಬ್ಬನಲ್ಲಿ ಹೋರಾಟವನ್ನು ಮಾಡೋದು.
ಹೌದು.
ಅದೇ ಕೂಟ ಯುದ್ಧ ಅಂದ್ರೆ ಯಾರು ಯಾರೊಡನೆ ಹೋರಾಟ ಮಾಡಬಹುದು.
ಹೌದು.
ಇಲ್ಲಿ ದ್ವಂದ್ವ ಯುದ್ಧವೇ ನಡೀಬೇಕೆನ್ನುವುದು ನಿನ್ನ ಅಭಿಪ್ರಾಯವಾಗಿದೆ. ಆದ್ದರಿಂದ ನಿಮ್ಮ ಪೈಕಿ ಯಾರಾದರೂ ಒಬ್ಬನನ್ನ ಆಯ್ಕೆ ಮಾಡಲಿಕ್ಕೆ ಪ್ರಯತ್ನಿಸುತ್ತೇನೆ, ನೋಡೋಣ.
ಹೌದಾ?
ಓ ನಿಂತುಕೊಂಡಿದ್ದಾರಲ್ಲ ನಕುಲ ಸಹದೇವರು, ಅವ್ರನ್ನ ಕರೆದ್ರೆ ಹೇಗೆ?
ಹೌದು. ಹೌದು, ಸಿದ್ಧವಾಗಿಯೇ ಇದ್ದಾರೆ.
ಸಿದ್ಧವಾಗಿಯೇ ಇದ್ದಾರೆ.
ಹೌದಾ?
ಬೇಡ, ಓ ನಿಂತ್ಕೊಂಡಿದ್ದಾನಲ್ಲ
ಮೂರು ಲೋಕದ ಗಂಡ.
ಗಂಡ, ಅವನು ಕರೆದ ಹೇಗೆ?
ಹೌದು. ಓ, ಪಾರ್ಥ ಸಿದ್ಧವಾಗಿದ್ದಾನಲ್ಲ.
ಆ ಪಾರ್ಥನು ಸಿದ್ಧನಾಗೇ ಇದ್ದಾನೆ. ಬೇಡ, ಈ ಕೌರವರ ಪೈಕಿ ನಾನು ಹಿರಿಯ, ಪಾಂಡವರ ಪೈಕಿ ನೀ ಹಿರಿಯ.
ಹೌದು,
ಈ ಎರಡು ಹಿರೀತಲೇ ಹೋರಾಟ ಆಗಿಬಿಡ್ಲಿ ಹಾಗೆ.
ಬಹಳ ಚಂದ ಆಗ್ತದೆ. ಸಿದ್ಧವಾಗಿದ್ದೇನೆ ನಾನು.
ಅಲ್ಲ, ನೀನು ಯುದ್ಧಕ್ಕೆ ಸಿದ್ಧ ಆಗಿದ್ದೀಯ, ನಿನಗೂ ಉತ್ಸಾಹ ಉಂಟು?
ಓ, ಹೌದಾ?
ಈ ಸುಯೋಧನಲ್ಲಿ ಕಾದಾಡುವಂತಹ ಉತ್ಸುಕತೆಯ ಉತ್ಸಾಹ ಉಂಟ?
ಹೌದಪ್ಪ.
ಆ ಧೈರ್ಯ ಉಂಟ?
ಓ,
ಈ ಸುಯೋಧನ ಕರೆದ್ರೆ ನೀನು ಯುದ್ಧಕ್ಕೆ ಬರ್ತೀಯ?
ಬರ್ತೇನೆ.
ನೀನು ನೀನು.
ಹೌದು.
ನಿನ್ನಯ ಬಲುಹೇನು ತಾತಯತ ತಾಂದದ್ದಿ ತಾಂದತ್ತೈ ತಾಂದದ್ದಿ ತಾಂದಧೀಂದ ತಾಂದಧೀಂದದ ಆ.
ನಿನ್ನಯ ಬಲು ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ಬಲು ಏನು, ನಿನ್ನಯ ಬಲು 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 ಏನು, ನಿನ್ನಯ ಬಲು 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 ಏನು, ನಿನ್ನಯ ಬಲುವೇನು, ನಿನ್ನಯ ಬಲುವೇನು ಏನು, ನಿನ್ನಯ ಬಲು ಏನು, ನಿನ್ನಯ ಬಲುಹೇನು ಬಲು ನಿನ್ನಯ ಬಲು ಬಲು ನಿನ್ನಯ ಬಲು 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 ಏನು ಏನು ನಿನ್ನಯ ಬಲು ಹೇನು, ನಿನ್ನಯ ಬಲು ಹೇನು ಏನು, ನಿನ್ನಯ ಬಲು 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 ಏನು ಏನು, ನಿನ್ನಯ ಬಲುಹೇನು, ನಿನ್ನಯ ಬಲುಹೇನು, ನಿನ್ನಯ ಬಲುಹೇನು, ನಿನ್ನಯ ಬಲುಹೇನು, ನಿನ್ನಯ ಬಲುಹೇನು. ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆ, ಮಾರುತಿಯನ್ನು ನಿರೀಕ್ಷಿಪೆನು. ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವನರ್ಜುನ, ಸಣ್ಣವನರ್ಜುನ, ಸಣ್ಣವನರ್ಜುನ.
ಸಣ್ಣವನರ್ಜುನ ಸಣ್ಣವ ಅರ್ಜುನ ಅರ್ಜುನ ಸಣ್ಣವ ಸಣ್ಣವನ ಅರ್ಜುನ ಅರ್ಜುನ ಸಣ್ಣವ ಸಣ್ಣವನರ್ಜುನ ಚಿನ್ನರು ಯಮಳರು
ಸಣ್ಣವ
ಸಣ್ಣವ ಅರ್ಜುನ ಸಣ್ಣವ ಅರ್ಜುನ ಸಣ್ಣವ ಅರ್ಜುನ ಚಿಣ್ಣರು ಯಮಳರು ಚಿಣ್ಣರು ಯಮಳರು ಚಿಣ್ಣರು ಯಮಳರು. ಸಣ್ಣವ ಸಣ್ಣವನರ್ಜುನ ಚಿಣ್ಣರು ಯಮಳರು ಸಣ್ಣವ ಅರ್ಜುನ ಚಿಣ್ಣರು ಯಮಳರು
ಸಣ್ಣವ ಅರ್ಜುನ ಚಿಣ್ಣರು ಯಮಳರು.
ಸಣ್ಣವ ಅರ್ಜುನ ಚಿಣ್ಣರು ಯಮಳರು. ಎನ್ನೇ ಭೀಮನ ಎನ್ನಿದಿರಿಯ ಬಿಡು.
ಯುಧಿಷ್ಠಿರ,
ಸುಯೋಧನ,
ನಿನ್ನಯ ಬಲು ಹೇನು?
ಹ್ಮ್
ಈ ಸುಯೋಧನ ಮುನಿದು ನಿಂತ ಯುದ್ಧಕ್ಕೆ ಆಹ್ವಾನಿಸಿದೆ ಅಂತಾದ್ರೆ
ಆ ಆ
ನೀನು ಅಂತಂದ್ರೇನು?
ಆ
ಪ್ರತ್ಯಕ್ಷ ಯಮ ಬಂದರೂ ಕೂಡ ಒಮ್ಮೆ ಹಿಂದೆ ಮುಂದೆ ನೋಡಬೇಕಾಗುತ್ತದೆ. ಹೀಗಿರುವಾಗ ಯುದ್ಧಕ್ಕೆ ಬರ್ತೇನೆ, ಅದೇ ಮುಂದೆ ಮಾಡಿಬಿಟ್ಟ ಮಹಾರಾಯ.
ಆ ಆ
ಏ, ನಿನ್ನಯ ಬಲು ಹೇನು?
ಆ ಆ
ಬಹುಶಃ ನಿನಗೆ ಗೊತ್ತಿಲ್ಲ, ನಮಗೊತ್ತುಂಟು.
ಹೌದಾ?
ನಿನ್ನ ಶಕ್ತಿ ಸಾಮರ್ಥ್ಯ ಏನು, ಯುದ್ಧ ವೈಖರಿ ಏನು, ಇತ್ಯಾದಿ ಇತ್ಯಾದಿ ಪರಿಚಯ ನಮಗುಂಟು.
ಆ ಆ ಹಾ ಹಾ
ಕೆಲವೇ ದಿವಸಗಳ ಹಿಂದೆ ಕರ್ಣನ ಯುದ್ಧ ಅದು.
ಆ ಆ
ಆ ಕಾಲದಲ್ಲಿ ಕರ್ಣ ಮುಂದೆ ನೀನು ಯುದ್ಧಕ್ಕೆ ಹೋದೆ.
ಹ್ಮ್ ಹೌದು.
ಆ ಕಾಲ ಕರ್ಣ ತನ್ನ ಬಿಲ್ಲ ಕೊಂಬಿನ ತುದಿಯಲ್ಲಿ ನಿನ್ನನ್ನು ತಿವಿದು ತೂರಿ ಬಿಟ್ಟನಂತೆ.
ಆ
ಆವಾಗ ಹೆದರಿಕೊಂಡಂತ ನೀನು ಎಲ್ಲೆಲ್ಲೂ ಕರ್ಣ, ಎಲ್ಲೆಲ್ಲೂ ಕರ್ಣ, ರಣರಂಗದಲ್ಲಿಯೂ ಕರ್ಣ, ಬಿಡಾರದಲ್ಲಿಯೂ ಕರ್ಣ, ಊಟ ಮಾಡಲು ಕರ್ಣ, ಮತ್ತೆ ಮಲಗುವಾಗಲೂ ಕರ್ಣ.
ಆ ಆ ಆ
ಹೀಗೆ ಭಯಭೀತನಾಗಿ ಕನವರಿಸುವುದಕ್ಕೆ ಉಪಕ್ರಮಿಸಿದೆಯಂತೆ.
ಆ ಆ
ಆವಾಗ ಅರ್ಜುನ ಬಂದು ನಿನ್ನಲ್ಲಿ ಏನೇನೋ ಹೇಳಿದಾಗ ನೀನು ಏನೇನೋ ಹೇಳಿದಂತೆ. ಅವೆಲ್ಲ ಬೇಡ ಬಿಡು ವಿಚಾರಗಳು.
ಬೇಡ ಬಿಡು.
ಒಟ್ಟಿನಲ್ಲಿ ಕರ್ಣನ ವಿಷಯದಲ್ಲಿ ಹೆದರಿದಂಥ ನೀನು ಎಂಥ ಪರಾಕ್ರಮಿ ಎನ್ನುವುದು ಲೋಕಕ್ಕೆ ವಿದಿತವಾಗ್ತದೆ. ಹೌದಯ್ಯ, ಈ ಪ್ರಪಂಚದಲ್ಲಿ ಕೆಲವರಿಗೆ ತಮ್ಮ ಹತ್ರ ಎಷ್ಟುಂಟು, ತಾವು ಮಾಡುವ ವ್ಯವಹಾರ, ತಾವು ಆಡುವ ಮಾತುಗಳು ಎಷ್ಟರ ಮಟ್ಟಿಗೆ ಯೋಗ್ಯವಾಗಿರುತ್ತದೆ, ಅದು ಪ್ರೇಕ್ಷಕರ ಮೇಲೆ ಕೇಳುವ ಹೇಳುವ ನೋಡುವ ಜನರ ಮೇಲೆ ಎಷ್ಟರ ಮಟ್ಟಿನ ಪರಿಣಾಮವನ್ನು ಕೊಡುತ್ತದೆ ಎನ್ನುವಂಥ ನಿರೀಕ್ಷೆ ಇರುವುದಿಲ್ಲ.
ಹೌದು.
ತಾವು ಮಾಡಿದ್ದೇ ಸುರಿ ಸರಿ, ಗೌಡ ಕುಡಿದದ್ದೇ ಸುಗ್ಗಿ ಎನ್ನುವಂಥ ಈ ನಿಲುವಿನಲ್ಲಿ ಇದ್ದು ಬಿಡ್ತಾರೆ.
ಹೌದು.
ಅಂದರೆ ಅಂಥವರೇ ನಾವು ಹೇಳುವುದು ಆತ್ಮನಿರೀಕ್ಷೆ ಇಲ್ಲ. ತಾವೇನು, ತಮ್ಮತನವೇನು, ತಾವೆಷ್ಟು ಕಲಿತುಕೊಂಡಿದ್ದೇವೆ, ಎಷ್ಟರ ಮಟ್ಟಿಗೆ ಅಧ್ಯಯನ ಮಾಡಿದ್ದೇವೆ, ಅನುಭವ ಉಂಟು, ಹೀಗೆ ಆತ್ಮನಿರೀಕ್ಷೆ ಉಳ್ಳವರಲ್ಲ ಎನ್ನುವುದಾಗಿ ನಮ್ಮ ತಿಳುವಳಿಕೆ.
ಹೌದು.
ಆ ಪೈಕಿ ನೀನು ಒಬ್ಬ ಆಗಿಬಿಟ್ಟಲ್ಲ ಮಾರಾಯ.
ಹೌದಾ?
ಬಿಲ್ಲು ವಿದ್ಯೆದಲ್ಲಿ ಏನು, ಗದಾಯುದ್ಧದಲ್ಲಿ ಏನು, ಮಲ್ಲ ಯುದ್ಧದಲ್ಲಿ ಏನು, ಇತ್ಯಾದಿ ಇತ್ಯಾದಿ. ಹೀಗೆ ಪರ್ಯಾಲೋಚನೆ ಮಾಡಿದರೆ ಬಿಲ್ಲು ವಿದ್ಯೆದಲ್ಲಿ ಸಾಮಾನ್ಯ ಆದೀತು ನೀನು.
ಹೌದಾ?
ಅದೇ ಗದಾಯುದ್ಧದಲ್ಲಿ ಅಲ್ಲ, ಮಲ್ಲ ಯುದ್ಧದಲ್ಲಿ ನಿನ್ನ ಬಲುಹೇನು ಏನು ಅಲ್ಲ. ಹಾಗೆ ಅಂತ ಕೆಲವೊಂದು ವಿಷಯಕ್ಕಾದೀತು ನೀನು. ಯಾವುದಕ್ಕೆ?
ಯಾವುದಕ್ಕೆ?
ಈ ಧಾರ್ಮಿಕ ವಿಷಯಕ್ಕೆ, ಈ ಧರ್ಮದ ವಿಷಯದಲ್ಲಿ, ದೇವರ ವಿಷಯದಲ್ಲಿ ಅಪಾರವಾದಂತಹ ಶ್ರದ್ಧೆ ನಿನಗೆ. ದೇವರ ಕುರಿತಾದಂತಹ ಯಾವುದೇ ಒಂದು ವ್ರತ, ನೇಮ ಇತ್ಯಾದಿಗಳನ್ನು ಶ್ರದ್ಧಾಪೂರ್ವಕವಾಗಿ ನಿಷ್ಠೆಯಿಂದ ಮಾಡುವಂಥ ಒಂದು ಮನಸ್ಥಿತಿ ನಿನ್ನದು. ಉದಾಹರಣೆಗೆ ವನದಲ್ಲಿರಬೇಕಾದ್ರೆ ಹರಿಕತೆ ಮಾಡಿದಂತೆ, ಅನಂತ ವ್ರತ ಮಾಡಿದಂತೆ, ರಾಜಸೂಯವನ್ನು ಮಾಡಿದ್ದನ್ನು ಸ್ವತಃ ನಾವೇ ಕೋಶಾಧಿಕಾರಿಗಳಾಗಿ ಕಣ್ಣಿನಲ್ಲಿ ಕಂಡಿದ್ದೇವೆ.
ಹೌದು.
ಹೀಗೆ ಆ ವಿಷಯದಲ್ಲಿ ನೀನೊಬ್ಬ ಶ್ರದ್ಧಾಳು ಎನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೆ ಯುದ್ಧದಂಥ ವಿಷಯದಲ್ಲಿ ಈ ಪ್ರಕ್ರಿಯೆಯಲ್ಲಿ ನಿನ್ನಯ ಬಲು ಹೇನು ಆಗ್ಲಿಕ್ಕಿಲ್ಲ, ಬೇಡ ನೀನು ಯುದ್ಧಕ್ಕೆ.
ಬೇಡ ಅಂತ ಆಯ್ತು. ಮತ್ತೆ ನಮ್ಮ ಅರ್ಜುನ ಇದ್ದಾನಲ್ಲ,
ಓ ಅರ್ಜುನ ಅವ ಇದ್ದಾನೆ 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 ಇದ್ದಾನೆ.
ಮೂರು ಲೋಕದ ಗಂಡ.
ಈ ಲೋಕದಲ್ಲಿ ಅನೇಕರು ನಾವು ಕಾಣ್ತೇವೆ, ಇಂಥ ಹೆಂಡತಿಗೆ ತಾನು ಗಂಡ ಅಂತ ಹೇಳ್ಕೊಳ್ತಾರೆ. ಇವ ಹಾಗಲ್ಲ ಮಹಾರಾಯ, ಮೂರು ಲೋಕಕ್ಕೆ ಗಂಡ, ಯುದ್ಧಕ್ಕೆ ನಮ್ಮೆದುರು ಬರೀ ದಂಡ.
ಅರ್ಜುನನು ಬೇಡ, ನಕುಲ ಅಥವಾ ಸಹದೇವ ಯಾರು ಬೇಕಾದ್ರೂ ಬರ್ತಾರೆ.
ಬೇಡ.
ಇದ್ದಾರೆ ಇದ್ದಾರೆ ನಕುಲ ಸಹದೇವರು ಇನ್ನು. ಇವರಿಗೆ ಒಂದು ಕಾಲದಲ್ಲಿ ಹಾ ನಿನಗೂ ಗೊತ್ತದು, ಎಲ್ಲಿ ವಿರಾಟ ನಗರದಲ್ಲಿ ಒಬ್ಬನಿಗೆ ಆಕಳುಗಳನ್ನು ಮೇಯಿಸುವ ಕೆಲಸ, ಇನ್ನೊಬ್ಬನಿಗೆ ಕುದುರೆ ಮೇಯುವುದು ಕೆಲಸ.
ಓಹೋ,
ಅದಕ್ಕೆ ಅಡ್ಡಿಲ್ಲ, ಅದಕ್ಕೆ ಅಡ್ಡಿಲ್ಲ, ಕಳಿಸೋದಕ್ಕೆ ಯುದ್ಧಕ್ಕೆ ಬೇಡ.
ಹಾಗಿದ್ರೆ ನಮ್ಮಲ್ಲಿ ಯಾರೂ ನಿನ್ನ ಸರಿಜಾಡಿಯಾಗಿ ಹೋರಾಟ ಮಾಡುವವರು ಇಲ್ಲ ಅಂತ ತೀರ್ಮಾನಕ್ಕೆ ಬಂದೆಯಾ ಹೇಗೆ?
ಹಾಗೆ ಯೋಚಿಸಬೇಕಾದದ್ದಿಲ್ಲ. ನಿಮ್ಮ ಪೈಕಿ ನಮ್ಮೊಡನೆ ಸರಿಸಮನವಾಗಿ ಹೋರಾಟವನ್ನು ಮಾಡುವಂತಹ ವೀರರು ಇದ್ದಾರೆ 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 ಇದ್ದಾರೆ.
ಇದ್ದಾರೆ
ಓ
ಭೀಮಸೇನ, ಸುಯೋಧನ, ಉಳಿದ ನಾಲ್ವರನ್ನ ಬಿಟ್ಟು ಅವನನ್ನೇ ಆಯ್ಕೆ ಮಾಡಿಕೊಂಡಿಯಲ್ಲ,
ಭೀಮನನ್ನೇ ಆಯ್ಕೆ ಮಾಡಿಕೊಳ್ಳುವುದಕ್ಕೇನು ಕಾರಣ?
ಏನು ಕಾರಣ?
ಭಾಷೆಯ ಇತ್ತಿಹನು ತದೊಂದದಿ ಗುದಗದಯ್ಯದಯ್ಯ ತದೊಂದದಿ ಗುದಾದಿ ತದಿನ್ನತ ಭಾಷೆಯ ಇತ್ತಿಯನು ಭಾಷೆಯ ಇತ್ತಿಯನು ಭಾಷೆಯ ಇತ್ತ ಭಾಷೆಯ ಇತ್ತಿಯ ಭಾಷೆಯ ಇತ್ತಿಯ ಭಾಷೆಯ ಇತ್ತಿಯ ಭಾಷೆಯ ಇತ್ತಿಹನು. ಭಾಷೆಯ ಇತ್ತಿಯನು
ಈಗ
ಭಾಷೆಯ ಇತ್ತಿಯನು ಭಾಷೆಯ ಇತ್ತಿಯ ಭಾಷೆಯ ಇತ್ತಿಯ ಭಾಷೆಯ ಇತ್ತಿಯ ಭಾಷೆಯ ಇತ್ತಿಯ ಭಾಷೆಯ ಇತ್ತಿಯ ಭಾಷೆಯ ಇತ್ತಿಯ ಭಾಷೆಯ ಇತ್ತಿಯನು ಎಲ್ಲನು ಘಾತೆ ಪಡೆನುದವನು ಎಲ್ಲನು ಘಾತೆ ಪಡೆನುದವನು ಘಾಸಿ ಪಡೆನುದವನು ಈ ಸಮಯದಿ ಬಂದೋ ಸರಿಸತೆ ಕಟ್ಟಾಸುರವಾದುದುಲ್ಲಾಸವು ಕೇಳು. ಭಾಷೆಯ
ಅವನನ್ನೇ ಆಯ್ಕೆ ಮಾಡಿಕೊಂಡದ್ದು ಯಾಕೆ ಅಂತ ಗೊತ್ತಾಗಲಿಲ್ಲ.
ಓ ಯುಧಿಷ್ಠಿರ, ಈ ಭೀಮನನ್ನೇ ಈ ಕಾಲದಲ್ಲಿ ಯುದ್ಧಕ್ಕೆ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಒಂದು ಕಾರಣ ಉಂಟು, ಕಾರಣ ಉಂಟು.
ಸುಯೋಧನ, ಆಹಾ.
ಅಂದು ಹಸ್ತಿನಾವತಿಯ ಧರ್ಮ ಸಭೆಗೆ ದ್ರೌಪದಿಯನ್ನ ಎಳೆ ತರಿಸಿದ್ದೇವೆ. ಗುರುಗಳು, ಹಿರಿಯರು, ರಾಜಕೀಯ ಮುತ್ಸದ್ದಿಗಳು, ಮಹಾವಿದ್ವಾಂಸರು ಸೇರಿದಂತಹ ಆ ಸಭೆಗೆ ನಮ್ಮ ದುಶಾಸನ ಅವಳನ್ನ ಹಿಡಿದು ತಂದಿದ್ದಾನೆ. ಆ ಕಾಲದಲ್ಲಿ ಅವಳ ಶಾಲೆಯನ್ನು ಸುರಿಸುವ ವಿಷಯದಲ್ಲಿ ನಾವು ಮುಂದಾಗಿದ್ದೇವೆ. ಅಂತಹ ಸಮಯದಲ್ಲಿ ಇದೇ ಭೀಮಸೇನ ಎದ್ದು ನಿಂತು ಗಂಟೆಯ ಕಂಠದಿಂದ ಒಂದು ಮಾತನ್ನಾಡಿದ್ದಾನೆ. ಯಾವನು ದ್ರೌಪದಿಯ ಕಬರಿಗೆ ಕೈ ಹಾಕಿದನು ಅವನ ಹೊಟ್ಟೆಯನ್ನು ಒಡೆದು ಬಿಡುತ್ತೇನೆ. ಯಾವನು ಪಾಂಚಾಲಿ ಶಾಲೆಯನ್ನು ಸುರಿಸುವ ವಿಷಯದಲ್ಲಿ ಪಥ ನಿರ್ದೇಶನವನ್ನು ಮಾಡಿದನು ಅವನ ತೊಡೆಯನ್ನ ಮುರಿದು ಬಿಡ್ತೇನೆ, ಮುರಿದು ಬಿಡ್ತೇನೆ.
ಆಹಾ.
ಹೀಗೆ ಘೋರವಾದಂಥ ಕ್ರೂರವಾದಂಥ ಪ್ರತಿಜ್ಞೆಯನ್ನ ಈ ಭೀಮ ಮಾಡಿದ್ದಾನೆ. ಎಷ್ಟೇ ಅಂತಂದ್ರು ನಮ್ಮ ಕುಲದವನಲ್ವೇನ?
ಹೌದು.
ಭರತ ಕುಲಜರ ನುಡಿ ಕೆಡಕೂಡ್ದಲ್ಲ, ನಡಿಬೇಕಲ್ಲ.
ಆಹಾ. ಹೌದು.
ಅದಕ್ಕಷ್ಟು ಅವಕಾಶವನ್ನು ಮಾಡಿಕೊಡೋಣ ಎನ್ನುವುದಾಗಿ ಈ ಭೀಮನನ್ನು ಆಯ್ಕೆ ಮಾಡ್ತಾ ಇದ್ದೇನೆ. ಇಲ್ಲಾದ್ರೆ ಏ ಭೀಮಸೇನ, ಸಿಂಧೂರ ನಗರದ ಸಾಮ್ರಾಟ್ ಸುಯೋಧನ ಇಂದು ಮುರಿದು ನಿಂತಿದ್ದಾನೆ.
ಏನ? ಆ ಆ ಹ್ಮ್
ಮೂರು ಲೋಕ ಮೆಚ್ಚುವಂತೆ ಹಾಣಾಹಾಣಿಯಾಗಿ ಸೆಣಸಾಟವನ್ನು ಮಾಡುವಲ್ಲಿ ಮುಂದಾಗಿದ್ದಾನೆ.
ಆ ಹ್ಮ್ ಹಾ ಆ
ನಿನ್ನಲ್ಲಿ ಯೋಗ್ಯತೆ ಇದ್ರೆ ನನ್ನ ಆಧಾಟನ್ನ ನೋಡು.
ಅದಟ್ಟು
ಜಲದೋ ಅಡಗೆಯ ಆಧಾಟ ಜಲದೋ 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 ಅಡಗಿ ಜಲದೋಳಡಗಿಯ ಆಧಾಟ ಆಧಾಟ ಜಲದೋ ಜಲದೋ ಜಲದೋಳು ಅಡಗಿ ಜಲದೋ ಅಡಗಿಹ ಅಡಗಿಹ ಆಧಾಟ ಈಗೇನೋ ಏನು ಅಭಟ, ಈಗೇನೋ ಏನು ಎನ್ನ ಬಲು ಹಾಬರಿಗೆ ತಡೋರಿಂದೆ ಗೆಲುವೆ ಗೆಲುವೆ ನಿಮಿಷಾರ್ಧದಲ್ಲಿ ಕೊಲುವೆ ಗೆಲುವೆ ನಿಮಿಷಾರ್ಧದಲ್ಲಿ ತಾನಿವನ ಎಂದೇ ಮೋದಲಿದೆ ಗುರುಪತಿಯ ತಾಜರೇ.
ಏನು? ಸಿಂಧೂರ ನಗರದ ಸಾಮ್ರಾಟ ಇಂದ ಅದಲ್ಲವೇ ಅಲ್ಲ, ಸಿಂಧುವಿನ ಸಾಮ್ರಾಟ ಅಲ್ಲವೇ ಅಲ್ಲ, ಬಿಂದುವಿನ ಸಾಮ್ರಾಟ ನೀನಾಗಿದ್ದೀಯ. ನೀನು ಏನು, ನಿನ್ನಲ್ಲಿರುವಂತಹ ಸಾಮರ್ಥ್ಯ ಏನು ಅನ್ನೋದನ್ನ ಏನು ತಿಳಿಯದೆ ಹೋದವ ಅಂತ ಭಾವಿಸಿಕೊಂಡಿಯ. ಒಬ್ಬ ಸಾಮ್ರಾಟನಾದವ ತನ್ನ ದೇಹವನ್ನು ಅಧಿಕಾರವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಏನು ಇದೇ ಸ್ಥಳ ಬೇಕಾಗಿತ್ತು.